ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್, ನಂಗಲೆ RIYAZ ಸ್ಪೋರ್ಟ್ ವಿನ್ನರ್ ತೊಕ್ಕೊಟ್ಟು, ಇದರ ಮಾಲೀಕರು ಹಾಗೂ ಉತ್ತಮ ಆಟಗಾರರು ಆದಂತಹ ನಮ್ಮ RIYAZ ಅವರು ಅಲ್ಲಾಹುವಿನ ಅಪಾರ ಅನುಗ್ರಹದಿಂದ ಸೌದಿ ಡಿಸೈರ್ ಇವರ ಅಂಡರಲ್ಲಿ ನಡೆಯುವಂತಹ ಒಂದು ಕ್ರಿಕೆಟ್ ಮ್ಯಾಚ್ಗೆ ನಮ್ಮ ಊರಿನಿಂದ ಹೊರಡಲು ರೆಡಿಯಾಗಿದ್ದಾರೆ. ನಮ್ಮ ಊರಿನ ಒಂದು ಹೆಮ್ಮೆಯಾಗಿದೆ, ಒಂದು ಉತ್ತಮ ಆಟಗಾರನನ್ನು ನಾವು ಸೌದಿ ಅರೇಬಿಯಾಕ್ಕೆ ಆಡಲು ಒಂದು ಆಫರ್ ಬರುವಾಗ ಅದನ್ನು ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ಅಲ್ಲಾಹು ಅವರ ಆಟವನ್ನು ವಿಜಯಿಸಲಿ. ನಮ್ಮ ಇಂಡಿಯಾದ ಒಳಗಿರುವಂತಹ ಉಳ್ಳಾಲಕ್ಕೆ ಒಂದು ಕೀರ್ತಿ ತರುವಂತಹ ಒಂದು ಆಟಗಾರರಾಗಿ, ಒಂದು ಅಚ್ಚುಮೆಚ್ಚಿನ ಆಟಗಾರರಾಗಿ, ಒಂದು ವಿಜಯಶಾಲಿಯಾಗಿ ನಮ್ಮ ಊರಿಗೆ ಮರಳಿ ಬರಲಿ ಎಂದು ಹಾರೈಸುತ್ತೇನೆ. ಅದೇ ರೀತಿ ನಮ್ಮ RIYAZ ಭಾಯ್ ಅವರಿಗೆ ನಮ್ಮ UT compound ಪರಿಸರದ ನಾಗರಿಕರ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮ ನಡೆಸಲಿದ್ದೇವೆ. ಈ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಆಜಾದ್ ಇಸ್ಮಾಯಿಲ್ ಅವರು ನಮ್ಮ RIYAZ ಅವರಿಗೆ ಶಾಲು ಹೊದಿಸುವ ಮೂಲಕ ಸನ್ಮಾನಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ. الله أكبر، الله أكبر، لا إله إلا الله، الله أكبر، الله أكبر، ولله الحمد. ನಮ್ಮ ಮೊಮೆಂಟನ್ನು ഞങ്ങളെ ಮಯ್ಯತಿಯಾಕ ಅಯಾಲ കൊടുത്തിട്ട് ಅಲ್ಲಾಹ್ ಅವರ ಯಾತ್ರೆಯಲ್ಲಿ ಖೈರ್ ಬರ್ಕತ್ ನಲ್ಗಲಿ. ಅದೇ ರೀತಿ ಒಳ್ಳೆಯ ರೀತಿಯಲ್ಲಿ ನಮ್ಮ ಊರಿನಿಂದ ಹೋಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಊರಿಗೆ ಮರಳಲು ಅಲ್ಲಾಹು ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.